ಆ ಬಾಳ ನೆರಳಲ್ಲಿ ಈ ಗಾಳಿ ತಂಪಲ್ಲಿ.
ಮೊದಲು ಕಿಸ್ಸಾಬೇಕು, ಆಮೇಲೆ ಮಿಸ್ ಆಗ್ಬೇಕು. ಎತ್ತಲಕ ಕರಿಬೇಡ ಮಾವ, ಎದು ಜವ ಜವ ಅಂತೈತಿ.
ನೀನು ಮಗನ ಆಯ್ತಿನ ಬರಬಾರ್ದು ಬರ, ನಿನ್ಗೇನೇ ಆಗಿರೋದು? ಹಾ ಮಾವ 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 ಅನ್ಕೊಂಡು ನನ್ನ ಜೀವ ಇಂತಿಯಲ್ಲ. ನಾನು ನೀನು ನನ್ನ ಮದುವೆ ಆಗಕ್ಕಿಲ್ಲ, ಸುಮ್ಕ ಇದ್ಬಿಡು ಶಂಕ್ರಿ, ಇಲ್ಲ ಅಂದ್ರೆ ನೋಡು ನಿನ್ಗೆ ಪೋದೆ ಬಿದ್ದೋಯ್ತವ.
ಮಾವ ಮಾವ ಮಾವ, ಅಯ್ಯಯ್ಯೋ ನೋಡಿ ಮಾವ, ನಿನ್ ಮಗ ಹೆಂಗನ್ನಕತ್ತಾನ. ಮಾವ ಬನ್ನಿ ಮಾವ ಹೊರಕ.
ಓ ನಾನೇನೇ ಮಾಡಿದೆ? ಮುಚ್ಚೆ ಬಾಯ್ನ. ಒಳ್ಳೆ ಏನೋ ಮಾತು ಒಂಥರ ತಲೆ ಮೇಲೆ ಕೈ ಇಟ್ಕೊಂಡು ಹಾ ಮಾವ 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 ಅಂತ ಜೋರಕ್ಕಿರ್ತಿದ್ದಿಲ್ಲ, ಮುಚ್ಚೆ ಬಾಯ್ನ. ಲೇ ಸಂಕ್ರಿ ಸುಮ್ಕಿರೆ, ಇಲ್ಲ ಅಂದ್ರೆ ನೋಡು ಬಡ್ದು ಬಿಡ್ತೀನಿ ಸುಮ್ಕಿರೆ. ನಿಮ್ಮ ನಮ್ಮಪ್ಪ ನಾನಂದ್ರೆ ಸುಮ್ಮನೆ ಬಿಡ್ತಾರ ನನ್ನ, ಸುಮ್ಕಿರೆ.
ನಾನ್ ಮುಚ್ಚಕ್ಕಿಲ್ಲ ಕಣ ಮಾವ ಬಾಯ್ನ. ಲಕ್ಷ್ಮಿ ಸುಶೀಲಾ ಇಬ್ರು ಬಂದ್ರ ಇಲ್ಲಿ. ನೋಡ್ರಿ ನಿಮ್ಮ ಅಣ್ಣನ, ನನ್ನನ್ನು ಇಷ್ಟಪಡಕ್ಕಿಲ್ವಂತೆ, ನನ್ನ ಮದುವೆ ಆಗಕ್ಕಿಲ್ವಂತೆ.
ಮುಚ್ಚೆ ಬಾಯ್ನ, ಮುಚ್ಚೆ ಬಾಯ್ನ, ಇಲ್ಲ ನೋಡು ಬಾಯಿ ಹಿಡಿದು ಬಿಡ್ತೀನಿ, ಕೆನ್ನೆಗೆ ಇಟ್ಬಿಡ್ತೀನಿ ಜೋರಾಗಿ, ಮುಚ್ಚೆ ಬಾಯ್ನ. ಯವ್ವ ಈಕೆ ಸವಾಸ ನನಗೆ ಬೇಡಪ್ಪ ಬೇಡ. ನಮ್ಮಪ್ಪ ನಿನ್ನೆ ಯಾಕಾರು ಕರ್ಕೊಂಬಂದ ನನ್ನ ಮಟ್ಟಿ ಯಾಕ ಕರ್ಕೊಂಬ ಅಂತನ್ನೋ, ನನ್ನ ಕಡೆ ತಗೊಂಡು ನಾನಾ ಬಡ್ಕೊಬೇಕು.
ಮಾಮ ನಿನ್ನ ಎಕಡೆ ತಗೊಂಡು ಹೊಡ್ಕೊಬಿಡ, ನನ್ನ ಎಕಡೆ ಕೊಡ್ತೀನಿ, ನನ್ನ ಎಕಡೆ ತಗೊಂಡು ಹೊಡ್ಕೋ.
ಅಲ್ಲ ಇವತ್ತು ನನ್ನ ಎಕಡೆ ತಗೊಂಡು ಹೊಡ್ಕೊಂಡು ನೋಡು, ಎಕಡೆ ತಗೊಂಡು ಹೊಡಿತಾಳ. ಈಗಿನ ನಾನು ಹೆಂಗಪ್ಪ ಮದುವೆ ಆಗಿ ಚೆನ್ನಾಗಿರೋದು? ಹಾಂ ನನಗೆ ಜಯಮ್ಮನ್ ಬಿಟ್ಟು ಬದುಕ ಶಕ್ತಿ ಇಲ್ಲ, ಆಕೀಗ ನನ್ನ ಮ್ಯಾಗ ಪ್ರೀತಿ ಇಲ್ಲ. ಹ್ಞೂ ನಾನು ಹೆಡ್ತಿ ಗುಲಾಮ ಆಗಕ್ಕೆ ರೆಡಿ ಇಲ್ಲ. ನಾನು ನನ್ನ ತಂಗಿರ ಜೀವನ ನೋಡ್ಕೋಬೇಕು. ನಾನು ಅದಕ್ಕೆ ಬೇಡ, ನನ್ನ ಮದುವೆ ಬೇಡ, ಸನ್ಯಾಸಿ ಆಗ್ಬಿಡುಮ ಅಂದ್ರೆ ಇವೆರಡು ಬಂದು ತಗ್ಲಾಕೊಂಡವ. ಈ ಕಡೆ ಇವಳು, ಆ ಕಡೆ ಕಲ್ಪನಾ. ಅಯ್ಯೋ ನಂಗೆ ತಲೆ ನೋವು ಅಂಟುಬಿಟ್ಟೈತಪ್ಪ. ಅಲ್ಲಲೇ ಯಾಕಲೇ ಹೆಣ್ಮಗಿ ನಳ್ಸಕತ್ತಿ? ನಾನು ಬಿಡುವ ತಗ ನಮ್ಮ ಮನ್ಯಾಗ ಇರ್ಲಿ ಅಂದ್ಬಿಟ್ಟು ನಾನು ಕರ್ಸಿದ್ರ ನೀನೇ ನಳ್ಸಕತ್ತಿ. ಒದ್ದ ಬಿಡ್ತೀನಿ ನೋಡ. ಹ್ಞೂ ಹೆಣ್ಮಗಿ ನಿನ್ನ ರಲ್ಸ್ ಕಿಲ್ಸಿ ಅಂದ್ರ ಮಗನ. ನಮ್ಮ ಮನೆ ವೀರಭದ್ರ ಬಂದ್ಬಿಟ್ಟ ಇವಯ್ಯ. ಹ್ಞೂ ಇವಾಗ ಎದುರ್ಕೊಳ್ಳೇಬೇಕು, ಎದುರ್ಕೊಂಡಿಲ್ಲ ಅಂದ್ರೆ ಬಂದು ತಳ್ತಲೆ ಮ್ಯಾಗ ಕೂಡ್ತಾನ. ಹ್ಞೂ ನಾನು ಇಟ್ಟು ಮಗ ಆಗಿವ್ನಿ, ಆದ್ರೂ ಬಿಡೋಲ್ಲಕಪ್ಪ ನಮ್ಮಪ್ಪ. ಹ್ಞೂ ಹೆಂಗೆ ಹೊಡಿತಾನೆ ಗೊತ್ತೇ, ವಯಸ್ಸಾಗಿದ್ರು ಬಿಡಕ್ಕಿಲ್ಲ. ಯಾಕಬೇಕು ಸಹ ಅಳಕತಿ? ಯಾರೇನು ಮಾಡಿದ್ರು ನಿನ್ಗ? ಹಾಂ ನೀನು ನನ್ನ ತಂಗಿ ಮಗಳು, ಹ್ಞೂ ಚಂದ ಇರ್ಬೇಕು, ನಮ್ಮ ಮನೆ ಸೊಸೆ ಆಗ್ಬೇಕು ನೀನು ಅಂದ್ಬಿಟ್ಟು ಕರ್ಕೊಂಬಂದಿನಿ. ಹಾಂ ಎದು ಕಳಕತ್ತ ಎದು ಕಳಕತ್ತಿ ನೀನು? ಹಾಂ ನಮ್ಮ ಮನೆ ಸೊಸೆರು ಹತ್ರ ಚಂದ ಇರುತ್ತೇನ ಅಳಬಾರ್ದಂಗ. ಏನ ನಾನು ಹಾಕಿನ ಮದುವೆ ಅಲ್ಲಿ ಅಂತ ನಮ್ಮಪ್ಪ ಕರ್ಕೊಂಬಂದಾನ, ನಾನು ಹಾಕಿನ ಮದುವೆ ಆಗೋದು? ಏ ಈ ಜನ್ಮದಾಗ ಸಾಧ್ಯ ಇಲ್ಲ, ನಾನು ಹಾಕಿನ ಮದುವೆ ಆಗೋದುಂಟೆ. ಇದೇನಪ್ಪ ಹಿಂಗೆ ಹೇಳಕತ್ತ ನಮ್ಮಪ್ಪಯ್ಯ? ಏನು ಮಾಡೋದು ಏನು ಮಾಡೋದು?
ಏನ್ ಹೇಳಿ ಮಾವ, ಏನ್ ಹೇಳಿ ನಾನು? ನಿಮ್ಮ ಮಗನ ನನಗೆ ಮದುವೆ ಮಾಡ್ತೀನಿ ಅಂತ ಕರೆಸ್ಬಿಟ್ಟು ನಿನ್ನ ಮಗ ನೋಡಿದ್ರೆ ನಾನು ಮದುವೆ ಆಗಕ್ಕಿಲ್ಲ, ನಾನು ಸನ್ಯಾಸಿ ಐತೀನಿ, ನೀನ್ ಕೇಳೋ ಸವಸನ ಹಾಕಿ ಸವಸನ ಸಾಕಾಗೈತಿ ಅಂತಾನೆ ಕಣ್ ಮಾಮ. ನಂಗೆ ಬ್ಯಾಸತ್ತೈತಿ ನನ್ಗ ನನ್ನ ಮಾವನ ಮಗ ಮದುವೆ ಆಗ್ಬೇಕಷ್ಟೇ. ನೀನು ಹೇಳಿ ಕರ್ಕೊಂಬಂದಿ, ಅವನೇನೋ ನಾನು ಮದುವೆ ಆಗಿಲ್ಲ, ನನ್ನ ಸತ್ತೋಗ್ಬಿಡ್ತೀನಿ ಮಾಮ.
ಲೇ ಲೇ ಸಾಯ್ತೀಯನೇ ಸಾಯ್ತೀಯನೇ, ಒಂದೇ ಬಂದ್ಕಿತ ಸಾಯದಂಗೆ ಅಂತ ನೋಡ್ಬೇಕು. ಸತ್ತೋಗ್ಬಿಡೆ ಸತ್ತೋಗ್ಬಿಡೆ. ಹ್ಞೂ ನಾನು ಯಾರ್ಯಾರು ಸಾವು ಬಂದಾಗ ನಾನು ಕಣ್ಣಾರ ನಾನು ಮುಂದೆ ನೋಡಿಲ್ಲ ಕಣೆ. ಸತ್ತೋಗ್ಬಿಡೆ ನೀನು, ಸತ್ತೋಗ್ಬಿಡೆ, ನಾನು ಒಂದೇ ಒಂದ್ಕಿತ ನೋಡ್ಬಿಡ್ತೀನಿ, ಸತ್ತೋಗ್ಬಿಡೆ.
ಅಲ್ಲ ಇವನೇನಪ್ಪ ಇವನಿಲ್ಲ ಅಂದ್ರೆ ಸತ್ತೋಯ್ತೀನಿ ಅಂದ್ಬಿಟ್ಟು ವ್ಯವಸ್ಥೆ ಹೇಳ್ತಾ ಇದ್ದ ನೋಡಿದ್ರೆ ಇವನು ಸತ್ತ ಹೋಗ್ಬಿಡು ಅಂತಾರೆ. ವಾ, ನಾನು ಸಾಯ್ಸಕ ಹುಟ್ಟಾನೇನೋ ಇವನು? ಮದ್ವೆ ಅಲ್ಲ ಮಾವ ಅಂದ್ರೆ ನೀನು ಸಾಯಿಸ್ತೀನಿ ಕಣ, ನಾನು ಎಂಟ್ರೇನ ಮಟ್ಟ ಅವನಲ್ಲಪ್ಪ ಇವನು.
ಲಕ್ಷ್ಮೀಯಮ್ಮ, ಸುಶೀಲಮ್ಮ ಇಬ್ರು ಬರ್ತೀರಾ ಬರಕ? ನನ್ಗ ಒಂಚೂರು ಬರ್ರಿ ಇಲ್ಲಿ ಇಲ್ಲಿ. ಹಾ, ನಿಮ್ಮ ಅಣ್ಣನ ಒಳಗ ನಂಗೆ ನೋಡಕ್ಕಾಗ್ತಿಲ್ಲ. ಈ ಬೊಡ್ಡಿ ಮಗಂಗ ಬುದ್ಧಿಯ ನೀವಿಬ್ಬರೇ ಕಲಿಸ್ರಿ. ನನ್ನ ಕೈಲಂತೂ ಮಾತಾಡಿ ಮಾತಾಡಿ ಬ್ಯಾಸ ತೊಗ್ಬಿಟ್ಟೈತೆ, ನಂಗೆ ಮಾತಾಡಕ್ಕೆ ಆಸೆ ಹಿಡ್ದು ಬಿಟ್ಟೈತಿ. ನಾನ್ ಗೊತ್ತಲ್ಲ ಚಿಕ್ಕಣ್ಣ ಬುಡಕಿಲ್ಲ ಯಾರವ, ನಾನ್ ಚಿಕ್ಕಣ್ಣನೇ ಆಗಿರ್ಬೋದು, ನಾನ್ ದೊಡ್ಡಣ್ಣ ಇದ್ದಂಗ ದೊಡ್ಡಣ್ಣ ಇದ್ದಂಗ ನಾನ್ ಗೊತ್ತಲ್ಲ ದೊಡ್ಡಣ್ಣ ದೊಡ್ಡಣ್ಣ. ಓಹೋ, ಇದ್ಯಾಮನಪ್ಪ ಚಿಕ್ಕಣ್ಣ ದೊಡ್ಡಣ್ಣ ಅನ್ಕೊಂಡ್ ಬಂದಿರೋದು ಅನ್ಕಂದಿ. ಓ ಗೌಡ್ರ ಮಗ. ಹ್ಮ್ ಏ ನಮ್ಮಟ್ಟಿ ಬಾಗ ಬಾಗ್ಲು ತಕ ಕಾಲ್ ಬೀಸ್ಬಿಟ್ಟೈತಿ ಅಪ್ಪನ ಮಗಂದುವ. ಎದಕ್ ಬರಕ್ ಹೋಗಿದ್ದಪ್ಪ ನಮ್ಮಟ್ಟಿ ಬಾಗ್ಲು ತಕ ನೀನು? ನೀನ್ ಬಾ ಅಂತಂದ್ರೆ ಯಾರು ನಮ್ಮಟ್ಟಿ ಬಾಗ್ಲು ತಕ?
ಅಲ್ಲ ಕಣ್ ಬಾಬಾ, ನೀನ್ ಹೆಂಗಿದ್ರು ನನ್ನ ತಂಗಿನ ಮದುವೆ ಆಗಿದಿ. ನನ್ನ ತಂಗಿನ ಮದುವೆ ಆಗಿ ಇಷ್ಟು ದಿನ ಮಗ ಅವನೇ ಮಗ್ಳವಳೆ, ಆ ಅದಕ್ಕೆ ಆ, ಸಂಬಂಧ ಕೂಡ್ಸ್ಕಮ್ಮ ಅನ್ಕ ಬಂದಿ. ಹ್ಞೂ, ಇನ್ನೇನ್ ಮಾಡೋಕ್ಕಾಗುತ್ತೆ ಹೇಳು? ನಮ್ಮ ಕಲ್ಪನಾ ನಿಮ್ಮನೆ ಯಾಕ ಅನ್ಬಿಟ್ಟು ನನ್ನ ತಂಗಿ ಇದ್ದಾಗಲೂ ತೀರ್ಮಾನ ಆಗೈತಿ. ಅದಕ್ಕೆ ಮಾಡ್ಬಿಡುಮ ಅಂತ ಅನ್ಕೊಂಡು ನೀವು ಮಾಡ್ಬಿಡ್ರಿ. ಆ ನಿಮ್ಮ ಮನೆಯಿಂದ ಒಂದ್ ಎಂಟು ತಗೊಂಡೈತಿವಿ.
ಇವತ್ತು ನಮ್ಮಪ್ಪ ಆರ್ ಕಾಸು ಮೂರ್ ಕಾಸು ಸಂಪಾದನೆ ಮಾಡೋನೆ, ಅದಕ್ಕೆ ಬಂದಿರೋ ಹೆಣ್ ತಕೊಂಡೋರಿ ಹೆಣ್ ಕೊಡ್ರಿ ಅಂತ ಹೇಳಿ. ಅವತ್ತು ನಮ್ಮ ಅಪ್ಪನ ಹತ್ರ ಏನು ಇಲ್ಲದೆ ಇದ್ದಾಗ, ಆ, ನಮ್ಮ ಸತ್ತಾಗ ಯಾರು ಒಬ್ರು ಒಬ್ರಾರು ಬಂದು ಆ, ಇಬ್ರು ಹೆಣ್ಮಕ್ಳು ಇದ್ದಿದ್ದಾರೆ, ಒಬ್ಬ ಮಗವನ ಇರಪ್ಪ ಕರ್ಕೊಯ್ತೀನಿ ಅಂದ್ಬಿಟ್ಟು ಒಬ್ರು ಕರ್ಕೊಂಡು ಹೋಗಿರ. ಇವತ್ತು ನಾನು, ನಮ್ಮ ಅಣ್ಣ, ಆ, ನಮ್ಮಪ್ಪ ಎಲ್ಲ ಕಷ್ಟಪಟ್ಟು ಹೊಲ್ದಾಗ ದುಡಿಮೆ ಮಾಡಿ ಆ ರೊಕ್ಕ ಕೂಡಿಟ್ಕೊಂಡು ಮನೆ ಪನೆ ಕಟ್ಟಿಸ್ಕೊಂಡು ನಾವ್ ಇವತ್ತು ಚೆನ್ನಾಗಿದ್ರೆ ಇವಾಗ ನಮ್ಮ ಹೊಟ್ಟೆ ಬಾಗ್ಲ ಹತ್ರ ಬಂದಿದ್ದೀರಾ. ಇಲ್ಲ ಅಂದ್ರೆ ಯಾವ ನಾಯಿಗಳು ಬರ್ತಿದ್ದು?
ಏ ಕುಸ, ನೀನ್ ಇನ್ನ ಎಳೆ ಚಿಕ್ಕದು, ಹಿಂಗೆಲ್ಲ ಮಾತಾಡ್ಬಾರ್ದು ನೋಡು. ಮಾತಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ. ಎಷ್ಟು ಮಾತಾಡ್ಬೇಕು ಅಷ್ಟ ಮಾತಾಡ್ಬೇಕು ಹೆಣ್ಮಕ್ಳು. ಹ್ಞೂ, ಅದ್ಮೀರ್ ಮಾತಾಡ್ಬಾರ್ದು. ಅದ್ಮೀರ್ ಮಾತಾಡಿದ್ರೆ ಅದ್ಗೆಟ್ಟಿರು ಅಂತಾರ. ಹ್ಞೂ, ಸುಮ್ಕ ಇರೋದ್ ಕಲ್ತ್ಕ. ಇಂಥವೆಲ್ಲ ಯಾರು ಹೇಳ್ಕೊಟ್ಟಾರ ನಿಂಗ? ಇಂಥವೆಲ್ಲ ಕಲಿಬಾರ್ದ್ಲೇ.
ಗೌಡ ಊರ್ಗೌಡ, ನನಗಂತೂ ತಲೆ ಕೆಡಿಸ್ಬೇಡ. ನನ್ನ ಮಗಳನ್ನ ನನ್ನ ಮಗಳನ್ನ ಬೇರೆ ಕಡೆ ಮದುವೆ ಮಾಡ್ತೀನಿ. ನನ್ನ ಮಗಂಗುವೆ ನಮ್ಮ ತಂಗಿ ಮಗಳನ್ನ ಮದುವೆ ಮಾಡಕತ್ತಾನೆ ನೋಡು. ಈಕೆ ನನ್ನ ತಂಗಿ ಮಗಳು. ಹ್ಞೂ, ಅದಕ್ಕೆ ಈಕಿನಿ ನಮ್ಮ ಸಂಕ್ರಿನೇ ಮದುವೆ ಮಾಡ್ಕೊಂಬ ಅಂತ ನಾನು ತೀರ್ಮಾನ ತಗೊಂಡಿನಿ. ನಾನು ಯಾವುದೇ ಕಾರಣಕ್ಕೂ ಬೇರೆ ಹುಡುಗಿನ ತಗೊಂಬರಕಿಲ್ಲ ನಮ್ಮ ಮನ್ಯಾಗ ಅಷ್ಟೇ. ಅದು ಹೆಂಗಾಗ್ಬಿಡುತ್ತೆ, ಅದು ಹೆಂಗಾಗ್ಬಿಡುತ್ತೆ, ಅದು ಹೆಂಗಾಗ್ಬಿಡುತ್ತೆ. ಹಾಂ, ನನ್ನ ತಂಗಿನೇ, ನನ್ನ ತಂಗಿ ಅಂತೂ ಅಯ್ಯೋ ನಮ್ಮ ಮಾವನ ಮದುವೆ ಬೇಕು, ನಮ್ಮ ಮಾವನ ಮದುವೆ ಬೇಕಂತ ಹೇಳಿ ತುದ್ಗಾಲಲ್ಲಿ ನಿಂತೈತಿ. ಹಾಂ, ನನ್ನ ತಂಗಿಗೆ ಮೋಸ ಮಾಡ್ಬೇಕೇನ ನಾವು? ನಾವು ಮೋಸ ಗೀಸ ಮಾಡಕ್ಕಿಲ್ಲ. ನನ್ನ ತಂಗಿನ ನಿಮ್ಮ ಮನೆ ಯಾಕೆ ಮದುವೆ ಮಾಡ್ಕೊಟ್ಟಿರೋದು, ಮಾಡ್ಕೊಡೋದು. ಈ ಚಿಕ್ಕ ಹೇಳೋದು, ಚಿಕ್ಕಣ್ಣ ಹೇಳದ್ಮೇಲೆ ಆಗ್ಬೇಕಷ್ಟೇ.
ಈ ಚಿಕ್ಕಣ್ಣ ಅಲ್ಲ ದೊಡ್ಡಣ್ಣ ಬಂದ್ ಹೇಳಿದ್ರು ಅಷ್ಟೇ ಐತಿ. ಹಾ, ನಮ್ಮ ನಮ್ಮ ಇದು ನಮ್ಮ ಅಣ್ಣಂಗ ನಮ್ಮ ಅತ್ತೆ ಮಗಳನ್ನ ಮಾಡ್ಕೊಳ್ಳೋದು. ಹಾ, ನಮ್ಮ ಮಾವನ ಮಗಳು ಮಗ ಬ- ಮಗಳು ಬೇಕಾಗಿಲ್ಲ. ಹಾ, ಮಗನೂ ಬೇಕಾಗಿಲ್ಲ ನಮ್ಮ ಮನೆ ಅಕ್ಕ, ಮಗಳು ಬೇಕಾಗಿಲ್ಲ. ಯಾಕಂದ್ರೆ ಅವತ್ತಿನ ದಿನ ನಮ್ಮ ಅಪ್ಪನ ಕೈ ಹಿಡ್ದೋಳು ಅವಳ ತಂಗಿ. ಹಾ, ಆಕಿನ ನಮ್ಮ ಅಪ್ಪಂಗ್ ಬೇಕಾಗಿರೋದು, ನೀವು ಯಾರು ಬೇಕಾಗಿಲ್ಲ ಅಷ್ಟೇ.
ಓ ಹೌದು ಕಣಮ್ಮ. ಹಾ, ಗಂಡ ಮನೆ ಯಾಕೆ ಹೋಗಿರೋ ಹೆಣ್ಮಕ್ಳು ಕೈ ಹಿಡಿತವೆ. ಹ್ಞೂ, ಅಣ್ಣನ ಮನೆ ಯಾಕೆ ಬಂದು ನೀನೇನಮ್ಮ ಹಿಂಗ್ ಮಾತಾಡ್ತಿ? ನಾವಾದ್ರೂ ಮನೆ ಹೆಣ್ಮಕ್ಳು ಅಂತ ಮಾಡ್ತಿದ್ವೇನೋ. ಹ್ಞೂ, ಆದ್ರೆ ನೀವೇ ಒಂದಿನ ಬಂದು ಕೇಳಲಿಲ್ಲ, ಬಿಡ್ಲಿಲ್ಲ, ಅದಕ್ಕೆ ನಾವು ಬಿಟ್ಬಿಟ್ಟು.
ಸುಮ್ಕ ಹೊಂಟ್ಬಿಡು. ನನ್ನ ತಂಗಿ ನನ್ನ ತಂಗಿ ಗಂಡ ಎಲ್ಲ ಬರಕತ್ತಾರ. ಹ್ಞೂ, ಸುಮ್ಮನೆ ಬಂದು ಇಲ್ಲಿ ಜಗಳ ಮಾಡಕ್ಕೆ ಹೋಗ್ಬೇಡ. ನಿನ್ನ ತಂಗಿ ಸತ್ತಾಗ್ಲೇ ನಮ್ಮ ನಿಮ್ಮ ಋಣ ನೀರು ಹೋಯ್ತು. ಹ್ಞೂ, ನನ್ನ ಮಕ್ಳಿಗೋಸ್ಕರ ನಾನು ಬದುಕೀನಿ. ಹ್ಞೂ, ನನ್ನ ಹೆಂಡ್ತಿನ ನನ್ನ ಮನ್ಸಾರ ಇಟ್ಕೊಂಡು ನಾನು ನನ್ನ ಕಣ್ಣಲ್ಲಿ ರೆಪ್ಪೆಯಾಗಿ ಈಗಲೂ ನನ್ನ ಮನ್ ಜೊತೆ ಇದ್ದಾಳೆ ನನ್ನ ಹೆಂಡ್ರು. ಹ್ಞೂ, ನೀನು ನನ್ನ ಮಾಡ್ರೆ ಅನ್ಯಾಯಗಳೆಲ್ಲ ನಾನು ಮರೆಯಕ್ಕಿಲ್ಲ. ನಾನು ಒಂದು ಭಿಕ್ಷೆ ಬಿಡ್ಬೇಕೇನ ನಿಮ್ಮ ಮಟ್ಟಿ ಬಾಗ್ಲಕ್ಕ? ಹಾಂ, ಇರು ಇರು ಬಾಮ, ಇದು ಹೆಂಗವನು ಏನೋ. ಹಾಂ ಬಾಬಾ ಹೆಂಗೆ ಮಾಡ್ತಾವನ ಬಿಡ್ತಾವನೋ ನೋಡು ಮೈರು. ಹಾಂ, ನಾನು ಹಿಡಿದ ಇದು ನನ್ನ ತ ನನ್ನ ತಂಗಿ ಗಂಡ ಏನು ಮಾಡ್ಕತ್ತಾನ ಬಿಡ್ತಾನ? ಒಂದು ರೂಪಾಯಿ ರೊಕ್ಕ ಸಾಲ ಮಾಡೋಣ ಬಿಟ್ಟಾನ? ಅವತ್ತಿನ ದಿನ ಮೂರು ಮಕ್ಳು ಕಟ್ಕೊಂಡು ಏನು ಮಾಡ್ತಾನ ಒಬ್ನಿ? ಒಂದು ತಿಟ್ಟಿಡು ಮಾತ್ರ ನನ್ನ ಮಕ್ಳು ಕರ್ಕೊಂಡು ಹೋಗಿಟ್ಟಿಲ್ಲ ನೀನು. ಹಾಂ, ನಮ್ಮ ಮಕ್ ಮೂರು ಮಕ್ಳಾಗ ಒಬ್ರಿಗಾರ ಇಟ್ಟಿನಿ ಅಂತ ಒಪ್ಕ. ಇವತ್ತು ನಾನು ಮನೆ ಮಾಡಿ ಹಾಂ ಸಂಪಾದನೆ ಮಾಡಿ ಹೊಲ ಜಮೀನು ಮಾಡಿದ್ಮ್ಯಾಗ ಇವಾಗ ನಮ್ಮ ಮಟ್ಟಿ ಬಾಗ್ಲಿಗೆ ಬರ್ತೀನಿ. ನೀನು ಬರಬೇಡ್ಲಿ, ನೀನು ನಮ್ಮ ಮಟ್ಟಿ ಬಾಗ್ಲಿಗೆ ಬರಬೇಡ. ನನ್ನ ಮಕ್ಕಳನ್ನ ನಾವು ಯಾವತ್ತೂ ಕೊಡೋಕ್ಕಿಲ್ಲ, ನಿನ್ನ ಮಕ್ಕಳು ನಮ್ಮ ಮಟ್ಟಿಯಾಗ ಕೊಡಬೇಡ ಅಷ್ಟೇ.
ಹಂಗೆ ಹೇಳಪ್ಪ, ಹಂಗೆ ಹೇಳ್ದಾಗಾರು ಬುದ್ಧಿ ಕಲಿತಾರ ನೋಡೋಣ. ಹಾ, ಅವತ್ತಿನ ದಿನ ನಮ್ಮನ್ನ ಕೀಳಕ್ಕಂಟ್ರು ಕಣಪ್ಪಯ್ಯ, ನಾವು ಮ- ನೀನು ಮರಿಬೋದು ಕಣಪ್ಪಯ್ಯ, ಬಿಡು ಅಂದ ಇರು ಎರ್ತಿಯಾರ ಅಂತೇಳಿ. ಆದ್ರೆ ನಾವು ಮರೆಯಕ್ಕಿಲ್ಲ. ಹಾ, ನಮ್ಮ ಮಾವ ಅಂತೇಳಿ ನಮ್ಗೆ ಒಂದಿನ ಇಟ್ಟಿರ್ಲಿಲ್ಲ ಕಣ. ಎಲ್ಲಾರ್ಗು ಕರೆದ್ಬಿಟ್ಟು ಇದ್ರ ದಿನ ಅಲ್ಲಿ ಇದಕ್ಕ ಏನಕಪ್ಪ ಸ್ವತಂತ್ರ ದಿನಾಚರಣೆ ಅದು ಇದು ಮಾಡ್ತಾರಲ್ಲಪ್ಪ, ಅವಾಗ ಏನಾದ್ರು ಚಾಕ್ಲೇಟ್ ಎಲ್ಲರಿಗೂ ಕೊಡ್ಬೇಕಲ್ಲ. ಊರ್ಗೌಡ್ರ ಕೈ ಕೊಡಿಸಿದ್ರೆ ಎಲ್ಲರಿಗೂ ಕೊಡೋಗಪ್ಪ ಅಂತಂದ್ರೆ ನಾವೇನಾದ್ರು ಭಾಷಣ ಮಾಡ್ತೀರಿ, ಇವ್ರ ಕರಿ ಬೇಡ ಅವ್ರ ಕರಿ ಅಂತ ಆಯ್ತಾ. ಹ್ಞೂ, ನಾವು ಕಂಡೀವಿ ಕಣ, ನಮ್ಗೆ ಒಂದಿನಕ್ಕೂ ಸಹಾಯ ಮಾಡ್ಲಿಲ್ಲ. ಬೇಡ ಕಣಪ್ಪ, ತಗೊಳ್ಳು ಬೇಡ್ರಿ, ಕೊಡಕ್ಕೂ ಹೋಗ್ಬೇಡ್ರಿ.
ಏ ಚಿನ್ಕುರುಳಿ, ದೊಡ್ಡವ್ರು ಮಾತಾಡ್ಬೇಕಾದ್ರೆ ಚಿಕ್ಕವ್ರು ಮಾತಾಡ್ಬಾರ್ದಂತ ಗೊತ್ತಾಗಿಲ್ಲ ನಿನ್ಗ? ಹಾ, ಇದನ್ನೇ ಹೇಳ್ಕೊಟ್ರದ್ ನಿಮ್ಮ ಅಪ್ಪ ನಿಮ್ಮ ಅವ್ವ ನಿನ್ಗ. ಇಂಥವೆಲ್ಲ ಕಲಿಬಾರ್ದ್ಲೇ ಈ ವಯಸ್ಸಿಗೆ. ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ಇಂಥವೆಲ್ಲ ಮಾತಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ ನೋಡ.
ಏನ ನನ್ನ ಚಿನ್ಕುರುಳಿ ಅಂತಿ ಬಾಯ್ಲಿ ಯಾವ ಚಿನ್ಕುರುಳಿ? ಹಾ, ಚಿನ್ಕುರುಳಿ ಸೊಪ್ಪ ಇಟ್ರೆ ಹೆಂಗೆ ತುರ್ಕೆ ಬರುತ್ತೆ ಎಲ್ಲ ತೋರ್ಸ್ಕೊಡ್ತೀನಿ ಬಾ. ತುರ್ಕೆ ಹಿಡಿಸ್ತೀನಿ ಒಂಚೂರು. ಹ್ಞೂ, ಈ ಚಿನ್ಕುರುಳಿ ಸೊಪ್ಪು ತೆಗೆದು ನಿನ್ಗೆ ಚಿನ್ ತುರ್ಕೆ ತುರ್ಕೆ ಹಿಡಿಸ್ತೀನಿ ಬಾ ಮಗನ. ಮೈಯೆಲ್ಲ ತಂಡತ್ಬೇಕು ನಿನ್ಗೆ, ಆ ಥರ ಮಾಡ್ತೀನಿ. ನನ್ಗ ನಾಟ್ಕೊಡೈತಿ ಏನ? ಏನ್ ಚಿನ್ಕುರುಳಿ ಏನದು? ನೀನು ಹೆಂಗ್ ನಿಮ್ಮ ಅಪ್ಪನ ಜೊತೆ ನಿಂತ್ಕ ಮಾತಾಡಕತ್ತಿ, ನಾನು ಹಂಗ ನಿಂತ್ಕ ಮಾತಾಡಕತ್ತೀನಿ. ನಿನ್ಗೆ ಎಷ್ಟು ಅವತ್ತು ಅವಮಾನ ಆಗೈತಿ, ನಮಗೂ ಅಷ್ಟು ಅವಮಾನ ಆಗೈತಿ. ನಿನ್ಗೇನು ಅವಮಾನ ಆಗಿಲ್ಲ ಬಿಡು. ಹ್ಞೂ, ನಮ್ಮ ಅವ್ವಂಗೆ ಏನಾರು ಕೊಡ್ಬೇಕಾಗುತ್ತೆ ಬಿಡ್ಬೇಕಾಗುತ್ತೆ ಅಂದ್ಬಿಟ್ಟು ನೀವು ಬಚಾಯಿಸ್ಕೊಂಬಿಟ್ರಿ. ಆದ್ರೆ ನಮ್ಮ ಅಪ್ಪ ಎಷ್ಟು ಕಷ್ಟ ಬಿದ್ದವನೇ ನನಗೆ ಗೊತ್ತೈತಿ. ಇವತ್ತು ಬಂದು ಏನ್ ಕೇಳೋದು ಏನ್ ಕೊಡ್ತೀನಿ ಅನ್ನೋದಲ್ಲ. ಹ್ಞೂ, ದೀವ ಅವತ್ತಿನ ದಿನ ಇರ್ಬೇಕಿತ್ತು ಇರು ನನ್ನ ತಂಗಿ ಗಂಡ ಅಂತೇಳಿ ನಿಮ್ಮ ಅಪ್ಪಂಗ. ಇಲ್ಲ ಅಂದ್ಮೇಲೆ ಇವಾಗ ಯಾಕೆ ಮಾತಾಡ್ತೀವಿ ಹೋಗ.
ನನ್ನ ಮಗಳು ನಾ ಅದು ಹೆಂಗ್ ನಿಮ್ಮ ಮಟ್ಟಿ ಬಾಗ್ಲ ಸೇರ್ಕೊಳಕಿಲ್ವ ನಾನು ನೋಡ್ತೀನಿ. ಹಾ, ನನ್ನ ಮಗಳು ನಿಮ್ಮ ಮನೆ ಬಾಗ್ಲಾಕ್ ಬರ್ತಾಳ, ನಿನ್ನ ಮಗನ ಮದುವೆ ಆಯ್ದಾಗ ಆಯ್ತಾಳ. ಇದು ನನ್ನ ತಂಗಿ ಸತ್ತಿರಾಳ ಮೇಲೆ ಆಣೆ. ನನ್ನ ತಂಗಿ ಮಗ್ ನನ್ನ ತಂಗಿ ಮಗಂಗ ನನ್ನ ಮಗಳ ಕೊಡೋದು, ನನ್ನ ಮಗಳ ಕೊಡೋದು. ನನ್ನ ಮಗಳು ಕಲ್ಪನಾ ಹಾ ಈ ಸೋಮು ಮ್ಯಾಗ ಜೀವನ ಇಟ್ಕೊಂಡಾಳ ಆಕಿ. ಹಾ, ನಮ್ಮ ಮಾವ ನಮ್ಮ ಮಾವ ಅಂತೇಳಿ ಆಕಿನ ಕೊಡೋದು ತಿಳ್ಕ.
ನಿನ್ ಮಗಳು ನಾ ಹೆಂಗ್ ನಮ್ಮ ಮಟ್ಟಿ ಬಾಗ್ಲ ತಂದು ಸೇರಿಸ್ತೀರ ನಾವು ನೋಡ್ಬಿಡ್ತೀವಿ. ಹಾ, ಯಾವತ್ತಿದ್ರು ಶಂಕ್ರಿನೇ ನಮ್ಮ ಅಣ್ಣನ ಹೆಂಡ್ತಿ. ನಾನು, ನಮ್ಮ ಅಕ್ಕ, ನಮ್ಮ ಅಪ್ಪ ಎಲ್ಲ ಒಪ್ಪಿರೋದು ಶಂಕ್ರಿನೇ. ಹಾ, ಯಾವುದೇ ಕಾರಣಕ್ಕೂ ನಿಮ್ಮ ಮಗಳನ್ನ ಒಪ್ಪಿಲ್ಲ ನಾವು. ಹಾ, ನಿಮ್ಮ ಮಗಳು ಕಂಡ್ರೆ ನಮ್ಗೆ ಆಗೋದು ಇಲ್ಲ, ಶಾಲೆಯಿಂದನೂ ಆಗಕ್ಕಿಲ್ಲ, ಇಲ್ಲೇನು ಒಪ್ಕೊಳ್ಳೋದು. ಹಾ, ನಾ ಅದು ನಿಮ್ಮ ಅತ್ತೆ ಮಗಳು ಕಣೆ ಅಂತಂದ್ರೆ ಅಯ್ಯೋ ಅವರೇ ಅವು ಗತ್ ಕೆಲ್ಸವು ಅಂತ ನೋಡಿ. ಇವತ್ತು ಬಂದವ್ರೇನ? ಹಾ, ನಮ್ಮನೆ ಜೀವನ ಮಾಡ್ಬೇಕು ಬಿಡ್ಬೇಕು ಅಂತೇಳಿ ನಮ್ಮಪ್ಪ ನಮ್ಮ ಅಣ್ಣ ಮನೆನೇ ಬಂದಂದಾಗ್ಲೇ ಉರ್ದಿತ್ತು. ಹಾ, ಬಂದೆ ಅಲ್ಲೇ ಕಪಾಲ್ ಕುಯ್ಯೋಣ ಅಂತೇಳಿ. ಆದ್ರೂ ಸುಮ್ಕೆ ಇದೀವಿ, ಬೇಡ ಅಂತೇಳಿ. ನಮ್ಮಪ್ಪ ಅಷ್ಟು ಸಂಸ್ಕಾರ ಕಲ್ಸವ್ರು ನಮ್ಗೆ.
ಬಾ ಮಗ, ಯಾಕೆ ತಲೆ ಕೆಡ್ಸ್ಕಂತಿ ಸಂಕ್ರವ? ನೀನೇ ನಮ್ಮ ಮನೆ ಸೊಸೆ ಕಣ ಯಾವತ್ತಿದ್ರು ಬಾ. ಹ್ಞೂ, ನೂರು ಮಂದಿ ನೂರು ಹೇಳ್ಕೊಳ್ಳಿ, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ನಮ್ಮ ಮನೆ ಸೊಸೆ ಯಾವತ್ತಿದ್ರು ಸಂಕ್ರವ ಸಂಕ್ರವ ಸಂಕ್ರವನಿ. ಇನ್ನು ಯಾರಿಗೂ ಆ ಸ್ಥಾನ ಕೊಡಕ್ಕಿಲ್ಲ, ಅದು ಕೊಡೋಂಥ ಹಣೆ ಬರೋನು ಇಲ್ಲಿ ಇಲ್ಲ. ಹಾಂ, ಯಾವಾಗೂ ಯೋಗ್ಯತೆನೂ ಇಲ್ಲ ಬಾ. ಅಲ್ಲ ನೋಡ್ದಪ್ಪ, ಈ ಅಟ್ಟಿ ಬಾಗ್ಲ ಹತ್ರ ಬಂದಿದ್ರು ಯಾವ ಥರ ದಿಮಾಕಲ್ಲಿ ಮಾತಾಡ್ತಾರೆ. ಆ ಚಿನ್ಕುರುಳಿ ನೋಡ, ಆ ಚಿನ್ಕುರುಳಿಯ ನೋಡಕ್ ಈಟುದ್ದೈತಿ, ಅದೇನ್ ಮಾತಾಡುತ್ತ? ಬೋ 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 ಬೋ. ಏನ್ ಕಲ್ಸವನೇ ಬಿಡು ಮಗಂಗ, ಮಕ್ಳುಗ ಹೆಣ್ಮಕ್ಳುಗ ಮಗಂಗ ಎಲ್ಲಕ ಏನ್ ದೌಲತ್ತಲ್ಲ ಮಾತಾಡ್ತಾವ.
ಅಲ್ಲ, ಹೇಳೋದು ಹೋಗಿರೋದು ನೋಡಲ್ಲ, ಹೇಳೋದ್ಬಿಟ್ಟು ಹೆಂಗೆ ಒದ್ಬಿಟ್ರು ನಡಿಗೆ ಅಂತ ಜನ ಮೂರ್ ನಾಲ್ಕು ಜನನ ಕರೆದ್ಬಿಟ್ರಲ್ಲ. ಹಾ, ಸಂಕ್ರಿನದ್ ಹೆಂಗ್ ಮದುವೆ ಮಾಡ್ಕೊಂಡ್ಬಿಡ್ತಾ ನಾನು ನೋಡಬಿಡ್ತೀನಿ ಕಲ. ಸೇರ್ಗೆ ಸವಾ ಸೇರು. ಹ್ಞೂ, ಅವನೇನಾರು ಮದುವೆ ಆಗೋಣ ಅಂದ್ರ ನಾನು ಅವತ್ತ ಮೀಸೆನ ಬಳಸ್ಕೊಂಡ್ಬಿಡ್ತೀನಿ.
ಏ ಅಪ್ಪಯ್ಯ, ನಿಂಗೆ ಅರ್ಧ ಮೀಸೆ ಬಳಸ್ಕೊಳಕ್ಕೆ ಮೀಸೆನೇ ಇಲ್ವಲ್ಲಪ್ಪಯ್ಯ ನಿನ್ಗ? ಅರ್ಧ ಮೀಸೆ ಎಲ್ಲಿ ಬಳಸ್ಕೊಂತಿ? ಮೀಸೆನೇ ಇಲ್ಲ ಕಣಪ್ಪಯ್ಯ ನಿನ್ಗ.
ಬಟ್ಟಿ ಮಗನ ಇದೊಂದು ಹೇಳುವಂತಂದೇನೋ ನಾನು ಸುಮ್ಕ ನಡಿ. ಹಾ, ಮನೆಯಾಗ ಹೋಗಂತ ನಡಿ. ನಮ್ಮ ಕಲ್ಪು ಹೆಂಗೆ ಹೋದ್ರು ಸೋಮನ್ ಮದುವೆ ಆಗ್ಬೇಕು ಅಂತ ನಿಂತವಳೆ, ಮದುವೆ ಆಗೋದ್ರ ಕಡೆ ಈಗ ಕೊಡುವಂತ ನಡಿ. ಅವ್ನ ಹೆಂಗಾದ್ರೂ ಮಾಡಿ ಮದುವೆ ಮಾಡ್ಕೋಬೇಕು, ಆ ಥರ ಮಾಡುವಂತ ನಡಿ ನಡಿ.
ನೀವಿನ್ನ ಹೋಗಿಲ್ಲ ಮನೆ ಬಾಗ್ಲಿಂದ? ಆಗ್ಲೆಲ್ಲ ಹೇಳ್ಬೇಕೇನೋ ನಿಮ್ಗೆ ಓರಿ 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 ಅಂತೇಳಿ. ಹಾ, ಅದೇನೋ ಅಂತಾರಲ್ಲ, ಕೆರೆ ತಕೊಂಡ್ ಜ್ವರ ಬರೋ ಮಟ್ಟ ಕೊಡಿದ್ರು ಇಲ್ಲ ನಾನು ಇಲ್ಲ ಕುಂದಿರ್ತೀನಿ ಅಂತ ಅಂತಿದ್ರಂತ, ಹಂಗಾಯ್ತು. ಓರಿ ಫಸ್ಟ್ ಇಲ್ಲಿಂದ ಓರಿ.
ಮಾವನ್ ಮಗಳೇ ಪಿಕ್ಚರ್ಗೆ ಹೋಗ್ಮ ಬಮ್ಮಿ, ನಿಂಗೂ ಒಂದು ಟಿಕೆಟ್ ತಂದಿದ್ ಬಮ್ಮಿ.
ಬಲ್ಲಿ ಮುದೇವಿ ಪಿಕ್ಚರ್ ಕರ್ದಿಯ ನನ್ನ? ಪಿಕ್ಚರ್ ಕರೆದ್ರೆ ಒತ್ತ ಬಿಡ್ತೀನಿ ನಿನ್ನ.
ನಾವು ಮೊದ್ಲೇ ಗೌಡ್ರ ಮನೆ ಹುಡುಗಿಯರು, ನಮ್ಮನ್ ಕೇಳಬೇಕಾ? ನಮ್ಗೆ ಕಾಲು ಎಳಕ್ ಬಂದವ್ರಂದ್ರೆ ಅವ್ರನ್ನ ಇನ್ನ ಕಾಲಿಗೆ ಕಳಿಸ್ತೀವಿ. ಹಾ, ಬಲ್ಲಿ ಮುದೇವಿ ಪಿಕ್ಚರ್ ಕರೆದೆ ನನ್ನ ಅನ್ನೋದು ನಮ್ಗೆ ಆಗ್ಲೇ ಗೊತ್ತೈತೆ ಹಾಡು. ಇವನೇನು ಅತ್ತೆ ಮಗಳ ಪಿಕ್ಚರ್ ಬಮ್ಮಿ ಅಂತ ಕರೆಯಕ್ ಬಂದ ಇವನೆಲ್ಲ ನಾವು ಆಡ್ಬಿಟ್ಟಿರೋ ಹಾಡುಗಳು. ಹಾ, ಇವ ಆಡಕತ್ತಾವ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.